ನಮಸ್ಕಾರ. ನಾವು ಏನ್ ಮಾತಾಡ್ತೀವಿ ಅನ್ನೋದು ಮುಖ್ಯ ಅಂತೇಳಿ ಬಹಳಷ್ಟು ಸರಿ ಹೇಳೀನಿ. ಮಾತನ್ನು ಬಹಳ ಮುಖ್ಯ ಅಂತ ಹೇಳೀನಿ. ಆದರೆ ಅದರಷ್ಟೇ ಆರೋಗ್ಯನೂ ಬಹಳ ಮುಖ್ಯ. ಕೇವಲ ನಾವು ಸೇವಿಸುವ ಆಹಾರದಿಂದಷ್ಟೇ ನಮಗೆ ಆರೋಗ್ಯ ಸಿಗುವುದಿಲ್ಲ. ನಾವು ಮಾಡುವ ಕೆಲಸದಿಂದ, ನಾವು ಆಡುವ ಮಾತಿನಿಂದಲೂ ಕೂಡ ನಮ್ಮ ಆರೋಗ್ಯ ನಿರ್ಧಾರ ಆಗ್ತದೆ. ಅದಕ್ಕಾಗಿ ನಾವು ಆಹಾರ ಸೇವನೆ ಕಡೆಗೆ ಎಷ್ಟು ಗಮನ ಕೊಡ್ತೀವಿ, ಅಷ್ಟೇ ಗಮನ ನಾವು ಮಾಡುವ ಕೆಲಸದ ಕಡೆಗೂ ಕೊಡಬೇಕು, ನಾವು ಆಡುವ ಮಾತಿನ ಕಡೆಗೂ ಕೊಡಬೇಕು. ನಮ್ಮ ಮಾತುಗಳಿಂದ, ನಾವು ಮಾಡುವ ಕೆಲಸಗಳಿಂದ ನಮ್ಮ ಆರೋಗ್ಯ ಹೆಂಗದಂತ ತಿಳ್ಕೊಬಹುದು ನಾವು. ಅದು ಸೂಚನೆ ನೀಡ್ತದೆ. ಆರೋಗ್ಯಕ್ಕಾಗಿ ನಾವು ಏನೆಲ್ಲ ಮಾಡಕ್ ತಯಾರಾಗ್ತೀವಿ. ಯಾಕಂದ್ರ ಮನುಷ್ಯನಿಗೆ ಆರೋಗ್ಯ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಆತನ ದೈಹಿಕ ಆರೋಗ್ಯದ ಅಷ್ಟೇ ಮುಖ್ಯ ಆಗೋದಿಲ್ಲ, ಮಾನಸಿಕ ಆರೋಗ್ಯನೂ ಬಹಳ ಮುಖ್ಯ ಆಗ್ತದ. ಇಲ್ಲಿ ದೈಹಿಕ ಮಾನಸಿಕ ಆರೋಗ್ಯ ಸರಿಯಾಗಿತ್ತು ಅಂತಂದ್ರ ಮನುಷ್ಯನ ಜೀವನದ ಕ್ಷಣಗಳು ಸುಂದರವಾಗಿರ್ತವೆ. ಆದ್ರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ನಾವು ಬೇರೆ ಮಾಡ್ತೀವಿ. ಆ ಬೇರೆ ಮಾಡೋ ಅವಶ್ಯಕತೆ ಇಲ್ಲ. ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಒಂದು ನಾಣ್ಯದ ಎರಡು ಮುಖ ಇದ್ದಂತೆ. ಅದು ಬಿಟ್ಟು ಇದು ಇಲ್ಲ, ಇದು ಬಿಟ್ಟು ಅದು ಇಲ್ಲ. ದೇಹದಲ್ಲಿ ಏರುಪೇರಾಯ್ತು, ಮನಸ್ಸಿನಲ್ಲಿಯೂ ಕೂಡ ಏರುಪೇರಾಗ್ತದೆ. ಮನಸ್ಸಿನಲ್ಲಿ ಏರುಪೇರಾಯ್ತು, ದೇಹದಲ್ಲಿ ಏರುಪೇರಾಗ್ತದೆ. ಈ ಏರುಪೇರುಗಳು ಎರಡೂ ಕಡೆಗೆ ಆಗ್ಲಾರ್ದಂಗೆ ನೋಡ್ಕೋಬೇಕಾಗತ್ತೆ ನಾವು, ದೇಹದಲ್ಲಿ ಕೂಡ ಮನಸ್ಸಿನಲ್ಲಿ ಕೂಡ. ಹಂಗ್ ನೋಡ್ಕೋಬೇಕಂತಂದ್ರ ನಾವು ಆಹಾರ ಏನ್ ತಗೊಂತೀವಲ್ಲ, ದೇಹಕ್ಕೆ ಬಹಳ ಮುಖ್ಯ. ನಾವು ಸೇವಿಸುವ ಆಹಾರ ನಮ್ಮ ದೇಹದ ಆರೋಗ್ಯವನ್ನ ಕಾಪಾಡ್ತದ, ಕೆಡಿಸ್ತದ. ಹಾಗೆ ನಾವು ಆಡುವ ಮಾತುಗಳು, ನಾವು ಮಾಡುವ ಕೆಲಸಗಳು ನಮ್ಮ ಮನಸ್ಸಿನ ಆರೋಗ್ಯ ಕಾಪಾಡ್ತದನು, ಕೆಡಿಸ್ತದನು. ಉತ್ತಮ ಆಹಾರದ ಸೇವನೆಯಿಂದ ಉತ್ತಮ ದೈಹಿಕ ಆರೋಗ್ಯ ನಮ್ಗೆ ಸಿಗ್ತದೆ. ಹಾಗೆಯೇ ಉತ್ತಮ ಕಾರ್ಯಗಳಿಂದ ಉತ್ತಮ ಮಾನಸಿಕ ಆರೋಗ್ಯ ಸಿಗ್ತದ, ಉತ್ತಮ ಮಾತುಗಳಿಂದ ಉತ್ತಮ ಮಾನಸಿಕ ಆರೋಗ್ಯ ಸಿಗ್ತದ. ಅದಕ್ಕ ನಾವು ಮಾತಾಡ್ಬೇಕಾದ್ರ ಒಳ್ಳೇದನ್ನೇ ಮಾತಾಡ್ಬೇಕು. ಕೆಲಸ ಮಾಡ್ಬೇಕಂದ್ರ ಒಳ್ಳೆ ಕೆಲಸಗಳನ್ನೇ ಮಾಡ್ಬೇಕು. ಯೋಚನೆಗಳು ಮಾಡ್ಬೇಕಿದ್ರ ಒಳ್ಳೆ ಯೋಚನೆಗಳನ್ನೇ ಮಾಡ್ಬೇಕು. ಕೆಟ್ಟ ಯೋಚನೆಗಳಂತೂ ಬರ್ತಿರ್ತಾವ, ಕೆಟ್ಟ ಕೆಲಸಗಳು ಅವಾಗ ಮೈ ಮರೆತು ಅಥವಾ ತಪ್ಪಿ ಮಾಡ್ಕಸ್ತೀವಿ, ಅವು ಆಗ್ತಿರ್ತಾವ. ಅವಕ್ ನಮ್ ಪ್ರಯತ್ನ ಬೇಡ. ಒಳ್ಳೇದ್ರ ಕಡೆಗೆ ನಮ್ ಪ್ರಯತ್ನ ಸಾಗಿದ್ರೆ ಇವು ಇವುಗಳು ಕಡಿಮೆ ಆಕ್ಕೊಂತ ಹೋಗ್ತಾವ.
ಮತ್ ನಾವು ಬಯಸದೆ ಯಾಕೆ ಅವು ಕೆಟ್ಟದ್ದೆಲ್ಲ, ಕೆಟ್ಟ ಮಾತುಗಳು ಆಡೋದಿರ್ಬೋದು, ಕೆಟ್ಟ ಕೆಲಸಗಳ ಮಾಡೋದಿರ್ಬೋದು, ಕೆಟ್ಟ ಕೆಟ್ಟ ಆಹಾರಗಳನ್ನ ಸೇವಿಸೋದಿರ್ಬೋದು, ಸೆಳಿತಾವ್ ನಮ್ಮನ್ನು. ಆದ್ರೆ ಒಳ್ಳೆ ಆಹಾರ, ಒಳ್ಳೆ ಆಲೋಚನೆಗಳು, ಒಳ್ಳೆ ಮಾತುಗಳು, ಒಳ್ಳೆ ಕೆಲಸಗಳು ನಮ್ಮನ್ನ ಸೆಳೆಯೋದಿಲ್ಲ. ನಾವು ಅವಕ್ಕೂ ಅವ್ದ್ರ ಕಡೆಗೆ ಹೋಗ್ಬೇಕಾಗ್ತದ. ಹೆಂಗಂದ್ರ, ಕುಡುಕರು ಅಂಗಡಿಗೆ ಹೋಗ್ತಾರ ಕುಡಿಯಕ್. ಹಾಲು ಕುಡಿಬೇಕಂದ್ರ ನಾವು ಮನಿತನ ಬರ್ತಾವ, ಆದ್ರೂ ಕುಡಿಯಲ್ಲ. ಮುಂಜಾನೆ ಮನಿತನ ಬಂದು ಕೊಟ್ಟು ಹೋಗ್ತಾರ, ಜಲ್ದಿ ಕುಡಿಯಪ್ಪ, ಒಳ್ಳೇದದು. ಮನಿತನ ಬಂದಾಗ ಆದ್ರೂ ನಾವು ಸ್ವೀಕರ್ಸಕ್ ಹಿಂದ ಮುಂದ ನೋಡ್ತೀವಿ, ಒಂದೊಂದ್ಸಾರಿ ಒಲ್ಲ ಅಂದ್ಬಿಡ್ತೀವಿ. ಅದೇ ನೋಡ್ರಿ, ಅದ್ ಕೆಟ್ಟದ್ದು ಹುಡ್ಕೊಂಡು ಹೋಗಿ ಕುಡ್ದು ಬರ್ತ. ಇದು ಒಂದ್ ಸಣ್ಣ ಉದಾಹರಣೆ ಅಷ್ಟೇ. ಆಹಾರದಲ್ಲಿ ನೋಡ್ರಿ, ಮನ್ಯಾಗ ರೊಟ್ಟಿ ಪಲ್ಯ ಎಲ್ಲ ಇರ್ತದೆ, ನಮ್ಗದು ತಿನ್ಬೇಕನ್ಸಲ್ಲ. ಹೊರಗೆ ನೋಡ್ರಿ, ಪಾನಿಪುರಿ, ಗೋಬಿ ಮಂಚೂರಿ, ಚಾಟ್ಸ್ಗಳು ಸಾಕಷ್ಟು, ಬಜ್ಜಿ, ಒಗ್ಗರಣೆ, ಪುರಿ. ನಮ್ಮ ಕಡೆನಂತೂ ಇದಂತೂ ಸಾಮಾನ್ಯ. ಹೋಟೆಲ್ ತಿಂಡಿಗಳು, ಬೀದಿ ಬದಿ ತಿಂಡಿಗಳನ್ನ ನಾವು ಅವು ಬ್ಯಾಡ ಅಂದ್ರೂ ನಾವು ಹೋಗಿ ತಿಂತೀವಿ. ಹೊಟ್ಟಿ ಬ್ಯಾಡ ಅಂತ ನಾವು ಹೋಗಿ ತಿಂತೀವಿ. ಈಗ ನಾವು ಇದನ್ನು ಗಮನಿಸ್ದೇವು ಅಂದ್ರೆ ಸ್ವಲ್ಪ ಸರಿ ಆಗ್ತದೆ. ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯ ಆಹಾರ ಮುಖ್ಯ. ಅದರಂತೆ ಒಳ್ಳೆಯ ಮನಸ್ಸಿಗೆ ಒಳ್ಳೆಯ ಮಾತುಗಳು, ಒಳ್ಳೆಯ ಕೆಲಸಗಳು, ಒಳ್ಳೆಯ ಆಲೋಚನೆಗಳು ಕೂಡ ಮುಖ್ಯ. ಒಳ್ಳೆಯ ಆಲೋಚನೆಗಳನ್ನ ನಾವು ಹುಡ್ಕೊಂಡು ಹೋಗ್ಬೇಕಾಗ್ತದ, ನಮ್ಮ ಮಾಡ್ಕೊಳ್ಬೇಕಾಗ್ತದ. ಒಳ್ಳೆಯ ಕೆಲಸಗಳನ್ನ ನಾವು ಅವಕಾಶಕ್ಕಾಗಿ ಹುಡುಕಾಡ್ಬೇಕಾಗ್ತದ. ಸಿಕ್ಕಂತ ಅವಕಾಶಗಳಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡ್ಬೇಕಾಗ್ತದ. ಒಳ್ಳೆ ಮಾತುಗಳು ಆಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕಾಗ್ತದ. ಆ ರೀತಿ ರೂಢಿಸ್ಕೊಂಡೇವಂದ್ರೆ ಸಾಕು, ಮುಂದ್ ತಾನೇ ಓಸು ಒಳ್ಳೆಯವೇ ಬರಕ್ ಶುರುವಾಗ್ತಾವ. ಅದ್ರ ಮಧ್ಯದಲ್ಲಿ ಅವಾಗವಾಗ ಕೆಟ್ಟವು ಬಂದು ಸೇರ್ಕೊಂತಿರ್ತಾವ, ಹಂಗೆ ಅವಕ್ ತೆಗ್ದು ತೆಗೆದು ಉಗ್ರದಾಗ್ತಾ ಇರ್ಬೇಕು. ನಾವು ಎಷ್ಟೇ ಒಳ್ಳೆ ಮಾತುಗಳನ್ನ ಆಡಕ್ ರೂಢಿ ಮಾಡ್ಕೊಂಡ್ರು ನಮ್ಮ ಮಧ್ಯದಲ್ಲಿ ಒಂದಿಷ್ಟು ಸೇರ್ಕೊಂಡ್ಬಿಡ್ತಾವ. ಮೊದ್ಲು ಅಂತೂ ಬಹಳಷ್ಟು ಬರ್ತಿರ್ತಾವ, ಆಲೋಚನೆಗಳಾಯ್ತು, ಕೆಲಸಗಳಾಯ್ತು, ಕೆಟ್ಟವು ಬರ್ತಿರ್ತಾವ. ಅವನ್ನ ಕಡಿಮೆ ಮಾಡ್ಕೊಂತ ಸರಸ್ಕೊಂತ ನಾವು ಸಾಗದ ಹೋಗಿ. ಆಹಾರನೂ ಹಂಗೆ ಸೆಳಿತಿರ್ತದ, ಬಾ ಬಾ ಅಂತೇಳಿ ಕರಿತಿರ್ತದ ನಮಗ್.
ನಾವು ಒಳ್ಳೆ ಆಹಾರದ ಕಡೆಗೆ ಹೋಗ್ಬೇಕು. ಈ ರೀತಿ ಮಾಡ್ತಾ ಹೋದೆವು ಅಂತಂದ್ರ ಇಡೀ ಜೀವನದ ಸಮಯನೇ ಬಹಳ ಸುಂದರವಾಗಿ ಬಿಡ್ತದ. ಯಾಕಂದ್ರೆ ಒಳ್ಳೆ ಮನಸ್ಸು ಇರ್ತದ, ಒಳ್ಳೆ ದೇಹ ಇರ್ತದ, ಆರೋಗ್ಯ ಇರ್ತದ, ಒಳ್ಳೆ ಮಾತುಗಳು ಇರ್ತಾವ, ಒಳ್ಳೆ ಕೆಲಸಗಳು ಇರ್ತಾವ, ಒಳ್ಳೆ ಆಲೋಚನೆಗಳು ಇರ್ತಾವ. ಮತ್ತ ಅಲ್ಲಿ ಕೆಟ್ಟದಾರಕ್ಕೆ ಹೆಂಗ್ ಸಾಧ್ಯ? ಆ ಕೆಟ್ಟದ್ರಲ್ಲೂ ಕೂಡ ಒಳ್ಳೆಯದನ್ನು ಕಾಣುವ ಮನೋಭಾವಗಳು ನಿರ್ಮಾಣ ಆಗಿಬಿಡ್ತದವ. ಅದರಿಂದಾಗ ನಮ್ಮ ಬದುಕು ಕೆಟ್ಟದಕ್ಕೂ ಕೂಡ ಒಳ್ಳೆಯದನ್ನಾಗಿ ಪರಿವರ್ತಿಸುವಂತ ಶಕ್ತಿ ಬಂದ್ಬಿಡುತ್ತದೆ ನಮ್ಮ ಬದುಕಿಗೆ. ಆ ಶಕ್ತಿಯಿಂದ ಇಡೀ ಬದುಕೇ ಒಳ್ಳೆಯದೇ ಆಗಿರ್ತದೆ. ಅದಕ್ಕೆ ನಾವುಗಳು ಈ ಆಹಾರದ ಬಗ್ಗೆ, ಮಾತಿನ ಬಗ್ಗೆ, ಆಲೋಚನೆಗಳ ಬಗ್ಗೆ, ಕೆಲಸಗಳ ಬಗ್ಗೆ ಎಚ್ಚರದಿಂದಿರಬೇಕು. ಯಾವುದು ಒಳ್ಳೆಯದು ಅದನ್ನಷ್ಟೇ ಸ್ವೀಕರಿಸ್ಬೇಕು, ಕೆಟ್ಟದ್ದನ್ನ ಕೈ ಬಿಟ್ಟು ಬಿಡಬೇಕು. ಧನ್ಯವಾದಗಳು.